ನಮ್ಮ ಘಟಪ್ರಭದಲ್ಲಿ ಒಂದು ಹಣಕ್ಕಾಗಿ ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್ ಅನ್ನೋಂಥ ಏನು ಪ್ರಕರಣ ನಾವು ದಾಖಲು ಮಾಡ್ಕೊಂಡಿದ್ವಿ, ಅದು ಸುಖಾಂತ್ಯದಲ್ಲಿ ಅಂತ್ಯಗೊಂಡಿದೆ. ನಮ್ಮ ಪೊಲೀಸರು ಕೇವಲ 24 ಗಂಟೆ ಒಳಗಡೆ ಆರೋಪಿಗಳನ್ನ ಮತ್ತು ಅಪಹರಣಕ್ಕೆ ಒಳಗಾದ ವ್ಯಕ್ತಿಯನ್ನು, ಆರೋಪಿಗಳನ್ನ ಬಂಧಿಸಿ ಅಪಹರಣಕ್ಕೆ ಒಳಗಾದ ವ್ಯಕ್ತಿಯನ್ನು ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣದಲ್ಲಿ ಅಪಹರಣಕ್ಕೊಳಗಾದಂಥ ಬಸವರಾಜ ಅಂಬಿಯನ್ನು ನಿನ್ನೆ ನಿಪ್ಪಾಣಿ ಹೊರವಲಯದ ಒಂದು ಪ್ರದೇಶದಲ್ಲಿ ಏನು ಆರೋಪಿಗಳು ತಮ್ಮ ಜೊತೆ ಇಟ್ಕೊಂಡಿದ್ರು, ಅಲ್ಲಿ ನಿಪ್ಪಾಣಿ ಪೊಲೀಸರು ಮತ್ತು ಘಟಪ್ರಭಾ ಪೊಲೀಸರು ಒಂದು ತಂಡಗಳನ್ನ ರಚಿಸಿಕೊಂಡು ಅಲ್ಲಿ ದಾಳಿ ಮಾಡಿ ಅವ್ರನ್ನ ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗಾಗಲೇ ಈ ಪ್ರಕರಣದಲ್ಲಿ 4 ಜನ ಆರೋಪಿಗಳನ್ನ ನಾವು ಬಂಧಿಸಿದ್ದೀವಿ. ಈಶ್ವರ್ ರಾಮಗೋನಟ್ಟಿ, ಸಚಿನ್ ಕಾಂಬ್ಳೆ, ರಮೇಶ್ ಕಾಂಬ್ಳೆ ಮತ್ತು ರಾಘವೇಂದ್ರ ಬಾನಪ್ಪಗಳಂತ. ಇದರಲ್ಲಿ ಮೊದಲನೇ ಆರೋಪಿ ಈಶ್ವರ್ ರಾಮಗೋನಟ್ಟಿ, ಅವನು ಗೋಕಾಕ್ ತಾಲೂಕಿನವನು, ಮತ್ತು ರಮೇಶ್ ಬಾನಪ್ಪಗಳ ಮೂಡಲಗಿ ಅವನು. ಇನ್ನಿಬ್ಬರು ಕಾಂಬ್ಳೆ ಇರೋರು, ಅವರು ಜಮಖಂಡಿ ತಾಲೂಕಿನವರು. ಈಗ ನಮ್ಮ ತನಿಖೆ ಈ ಪ್ರಕರಣದಲ್ಲಿ ಯಾರ್ಯಾರು ಆರೋಪಿಗಳು ಭಾಗಿಯಾಗಿದ್ದರು.